ನಮಸ್ಕಾರ ಎಲ್ಲರಿಗೂ. ನಮ್ಮ ಬದುಕು ಒಂದು ಉಡುಗೊರೆ. ಪ್ರತಿದಿನವೂ ನಾವೊಂದು ಹೊಸ ಅವಕಾಶವನ್ನು ಎದುರಿಸುತ್ತೇವೆ. ಈ ಅವಕಾಶಗಳನ್ನು ನಾವು ಹೇಗೆ ಬಳಸಿಕೊಳ್ಳುತ್ತೇವೆ ಎಂಬುದರಿಂದಲೇ ನಮ್ಮ ಭವಿಷ್ಯ ನಿರ್ಧಾರವಾಗುತ್ತದೆ. ಬೇಸರ ಬರುವ ಸಮಯಗಳು ಇರುತ್ತವೆ, ಆದರೆ ನಮ್ಮ ಗೆಲುವು ನಮ್ಮ ಧೈರ್ಯದಲ್ಲಿ ನೆಲೆಸಿರುತ್ತದೆ. ಬಿದ್ದು ಹೋಗುವುದು ಸಹಜ, ಆದರೆ ಏಳುವುದು ನಮ್ಮ ಶಕ್ತಿ. ಅಸಾಧ್ಯವೆನ್ನುವುದೇ ಇಲ್ಲ, ಸಾಧನೆಗಾಗಿ ಶ್ರಮಿಸಿದರೆ ಎಲ್ಲವೂ ಸಾಧ್ಯ. ಕನಸು ಚಿಕ್ಕದಾದರೂ ಪರವಾಗಿಲ್ಲ, ಆದರೆ ಅದನ್ನು ಸಾಧಿಸಲು ದಿನದ ಇನ್ನೊಂದು ಭಾಗವನ್ನು ಮೀಸಲಿಡಿ. ನೀವು ನಂಬಿದರೆ ನಿಮಗೆ ಸಾಧ್ಯವಿಲ್ಲದ್ದು ಏನೂ ಇಲ್ಲ. ದಯವಿಟ್ಟು ಮರೆಯಬೇಡಿ, ನೀವು ವಿಶಿಷ್ಟರು, ಪ್ರಭಾವಶಾಲಿಗಳು ಮತ್ತು ಪ್ರಪಂಚವನ್ನು ಬದಲಾಯಿಸಲು ಸಾಮರ್ಥ್ಯವಿರುವ ವ್ಯಕ್ತಿಗಳು. ಇಂದು ನಿಮ್ಮ ದಿನ, ಜಯ ಸಾಧಿಸಿ. ಧನ್ಯವಾದಗಳು.